ನಮಸ್ಕಾರ ಪ್ರಿಯ ವೀಕ್ಷಕರೇ, Vishva Bandhu TV ಗೆ ಸ್ವಾಗತ. ಜಮಖಂಡಿ ನಗರದ ಓಲೆಮಠದ ಸಭಾಭವನದಲ್ಲಿ ನಡೆದ ಶ್ರಾವಣ ಮಾಸದ ನಿಮಿತ್ತ ಓಣ್ಯಾಗೊಂದು ದಿನ ಪ್ರವಚನ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯು ಜರುಗಿತು. ಜುಲೈ 25ರಂದು ಓಣಿಗೊಂದು ದಿನ ಪ್ರವಚನ ಕಾರ್ಯಕ್ರಮವು ನಗರದ ರುದ್ರಸ್ವಾಮಿಪೇಟ್ ಗಲ್ಲಿಯ ರುದ್ರಾವಧೂತ್ ಮಠದಲ್ಲಿ ಮೊದಲನೆಯ ದಿನ ಪ್ರಾರಂಭವಾಗುತ್ತದೆ. ಮತ್ತೆ ಮರುದಿನ ಹೀಗೆ 25 ಬಡಾವಣೆಗಳಲ್ಲಿ ಪ್ರತಿನಿತ್ಯ ಸಂಜೆ 6:30ಕ್ಕೆ ಸಂಗೀತ ವಚನ ಪ್ರವಚನ ಪ್ರಾರಂಭಗೊಳ್ಳುತ್ತದೆ ಎಂದು ಓಲೆಮಠದ ಆನಂದ್ ದೇವರು ತಿಳಿಸಿದರು. ಮುತ್ತಿನಕಂತಿ ಮಠದ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಶ್ರೀಗಳು ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಪರಮಾನಂದ ಗೌರೋಜಿ, ನಗರಸಭೆ ಸದಸ್ಯ ಸಿದ್ದು ಮೀಸಿ, ಡಾಕ್ಟರ್ HD ದಡ್ಡಿ ಮತ್ತು ಸಂಕ್ ಬಸವರಾಜ ಕಡ್ಡಿ ಸಭೆಯಲ್ಲಿ ಮಾತನಾಡಿದರು. ಡಾಕ್ಟರ್ TP Giraddi ಪ್ರಾಸ್ತಾವಿಕ ಮಾತನಾಡಿದರು. ಬಸವರಾಜ ಬಳಗಾರ್ ನಿರೂಪಿಸಿದರು. ಪೂರ್ವಭಾವಿ ಸಭೆಯಲ್ಲಿ ಜಮಖಂಡಿ ನಗರದ ಎಲ್ಲ ಸಮಾಜದ ಮುಖಂಡರು ಭಾಗಿಯಾಗಿದ್ದರು. Vishva Bandhu TV ಜಮಖಂಡಿ, ಸಂಪಾದಕರು ಲಕ್ಷ್ಮಣ ಅಣ್ಣಪ್ಪ ಕಾಂಬ್ಳೆ, ಜಮಖಂಡಿ.
ವಿಶೇಷವಾಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ಶ್ರೀ ಓಲೆಮಠದ ವತಿಯಿಂದ ಜಮಖಂಡಿ ನಗರದ ಎಲ್ಲ ಓಣಿ ಓಣಿಗಳಿಗೆ ವಚನ ಶ್ರಾವಣ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಓಲೆಮಠದ ವತಿಯಿಂದ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಮಠದಲ್ಲೇ ಪ್ರವಚನ ಮಾಡಬಹುದಾಗಿತ್ತು, ಆದರೆ ಈ ಓಣಿ ಓಣಿಗಳಿಗೆ ಹೋಗಿ ಮಠನೇ ಈಗ ಎಲ್ಲರೂ ಸಹಿತ ಮಠಕ್ಕೆ ಪ್ರವಚನ ಕೇಳಕ್ ಬರ್ತಾರ. ಆದ್ರೆ ಮಠನೇ ಇವತ್ತ ಓಣಿ ಓಣಿಗಳಿಗೆ ಹೋಗಿ ಈ ವಿಶೇಷ ವಚನ ಶ್ರಾವಣ ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ಮಾಡ್ತಾ ಇದೆ. ಅದರ ಸಲುವಾಗಿ ಎಲ್ಲರೂ ನಮ್ಮ ಜಮಖಂಡಿ ನಗರದ ಎಲ್ಲ ಹಿರಿಯರು ಎಲ್ಲರ ಅವರ ಮಾರ್ಗದರ್ಶನದೊಳಗ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಾವು ಮಾಡ್ತಾ ಇದ್ದೇವೆ. ಯಾಕೆ ಮಾಡ್ತಾ ಇದ್ದೇವೆ ಅಂತಂದ್ರೆ, ಇವತ್ತಿನ ದಿವಸ ಎಲ್ಲ ಧರ್ಮದ ಆಚಾರ ವಿಚಾರಗಳನ್ನು, ಆರೋಗ್ಯದ ಬಗ್ಗೆ ನಿಷ್ಕಾಳಜಿಯನ್ನು ಇವತ್ತಿನ ಜನಾಂಗವೆಲ್ಲರೂ ಸಹಿತ ಮಾಡ್ತಾ ಇದ್ದಾರೆ. ಅದಕ್ಕೊಂದ್ ಸ್ವಲ್ಪ ಆರೋಗ್ಯದ ಬಗ್ಗೆ, ಒಂದ್ ಸ್ವಲ್ಪ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಬೇಕನ್ನೋ ಸಲುವಾಗಿ ಈ ಶ್ರಾವಣ ಮಾಸದ ನಿಮಿತ್ತ ಈ ವಚನ ಶ್ರಾವಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನೀವು ಜಮಖಂಡಿ ನಗರ ಎಲ್ಲದ ಗುರು ಹಿರಿಯರು, ಎಲ್ಲ ಸಮಾಜದ ಗುರು ಹಿರಿಯರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಂಡು ನಮ್ಮ ಮಾತುಗಳಿಗೆ ವಿರಾಮ.